ಇದ್ದೀರಿ. ಕನ್ನಡಕ ಬಗ್ಗೆ ಹಾಲಪ್ಪ ಹೇಳ್ತಿದ್ದ, ಗೋಪಾಲಕೃಷ್ಣ ಕನ್ನಡಕ ಹಾಕೊಳ್ತಾರೆ, ಬಂಗಾರಪ್ಪ ಹಾಕಾರ ಅಂತ ಹೇಳ್ತಿದ್ದ. ಕುಮಾರ್ ಬಂಗಾರಪ್ಪನವರು ಮೊನ್ನೆ ಕನ್ನಡಕದ ಬಗ್ಗೆ ನನ್ನ ಬಗ್ಗೆ, ನಾನು ಕನ್ನಡಕದ ಬಗ್ಗೆ ಭಾರಿ ಚರ್ಚೆ ಕಂಡ್ರ, ಇಡೀ ರಾಜ್ಯದಲ್ಲಿ ಚರ್ಚೆ ಆಗಿದೆ. ಅದು ಏನು ನನ್ನ ಕನ್ನಡಕ ಮೇಲೆ ಅಷ್ಟು ಪ್ರೀತಿ ಅವರಿಗೆ. ವಿಜಯಣ್ಣ ನೀವೇ ಹೇಳ್ಬೇಕು, ರಾಜ್ಯದ ಜನ ಹೇಳ್ತಾರೆ ಕನ್ನಡಕದ ಬಗ್ಗೆ, ಗೋಪಾಲಕೃಷ್ಣ ಬೇಳೂರು ಕನ್ನಡಕ. ಕುಮಾರ್ ಬಂಗಾರಪ್ಪನವ್ರು ಹೇಳಿದ್ರಂತೆ, ಗೋಪಾಲಕೃಷ್ಣ ಕನ್ನಡಕ ಬಗ್ಗೆ ಹೇಳಿದ ಬಗ್ಗೆ ನಾವು ಚರ್ಚೆ ಮಾಡೋದಲ್ಲ, ಕನ್ನಡಕ ಹಾಕಿದ ತಕ್ಷಣ ಬಂಗಾರಪ್ಪ ಆಗಲ್ಲ ಅಂತ ಹೇಳಿದ್ರು. ಕನ್ನಡಕ ಹಾಕಿದ ತಕ್ಷಣ ಬಂಗಾರಪ್ಪ ಆಗಲ್ಲ, ಬಂಗಾರಪ್ಪನ ಶಿಷ್ಯ ಆಗ್ತಾನೆ ಗೋಪಾಲಕೃಷ್ಣ ಬೇಳೂರು ಅನ್ನೋದಕ್ಕೆ ಹೇಳಕ್ಕೆ ಹೆಮ್ಮೆ ಮಾಡ್ತಾನೆ. ಅವತ್ತು ನಮ್ಮ ಗೀತಾ ಶಿವರಾಜ್ ಕುಮಾರ್ ಬಗ್ಗೆ ಮಾತಾಡಿದ್ದಾರೆ. ಆ ಎಮ್ಮ ಗ್ರಾಮ ಪಂಚಾಯತ್ ಗೆಲ್ಲಲ್ಲ ಅಂತ ಹೇಳಿದ್ದಾರೆ. ಕುಮಾರ್ ಬಂಗಾರಪ್ಪನವರೇ, ನೀವು ಬರೀ ಆ ಕುಮಾರ್ ಅಂತ ಹಿಡ್ಕೊಳ್ಳಿ, ಬಂಗಾರಪ್ಪ ಅಂತ ಹೆಸರು ಕಿತ್ಕೊಂಡ್ರೆ ನೀನು ನಾಯಿ ಪಾಡಾಗ್ಬಿಡ್ತೀಯ, ನೆನ್ಬಿಡ್ತೀನಿ, ನೀನು ನಾಯಿ ಪಾಡಾಗ್ಬಿಡ್ತೀಯ, ನೀನು ಯಾರು ಕೇರ್ ಮಾಡಲ್ಲ ನಿನಗೆ. ನಿನಗೆ ಆ ತಾಕತ್ತಿಲ್ಲ ಕಣ. ನಿನಗೆ ನಮ್ ಬಗ್ಗೆ ಮಾತಾಡ್ತೀಯ, ಇವ್ರ ಬಗ್ಗೆ ಹೇಳ್ತೀಯ ನೀನು. ನಿಮ್ಮ ತಂದೆ ಶವ ಮುಟ್ಟಕ್ಕಾಗಿಲ್ಲ ನಿನ್ನ ಹತ್ರ. ನಿಮ್ಮ ತಂದೆಯ ಪಾರ್ಥಿವ ಶರೀರ ಹೊತ್ತಿದ್ರೆ ಅದು ಗೋಪಾಲಕೃಷ್ಣ ಬೇಳೂರು ಹೊತ್ತಿದ್ದಾರೆ ಅವತ್ತು, ನೀವು ಹೊತ್ತಿಲ್ಲ. ನಿನಗೆ ಮಾತಾಡೋ ಯೋಗ್ಯತೆ ಇಲ್ಲ ಅವ್ರ ಬಗ್ಗೆ ಮಾತಾಡಕ್ಕೆ. ಈತ ಶಿವರಾಜ್ ಕುಮಾರ್ ಮಾತಾಡ್ತೀಯ. ರಾತ್ರಿ ರಾತ್ರಿ ಬಂಗಾರಪ್ಪನ ಹೊರಗಾಕಿದಂತ ದುಷ್ಟ ವ್ಯಕ್ತಿ ಇದ್ರೆ ಅದು ಕುಮಾರ ಬಂಗಾರಪ್ಪ, ನೆನಪಿಡ್ಕೋಬೇಕು. ಇಂಥ ವ್ಯಕ್ತಿ ನನ್ನ ಬಗ್ಗೆ ಮಾತಾಡ್ತೀಯ. ನಾನು ಇಲ್ಲಿವರೆಗೆ ಸುಮ್ಮನೆ ಇದ್ದೆ, ಈಗ ನೀನು ಹಾಲಪ್ಪ ಬಾಲ ಬಿಸ್ತಾ ಇದ್ದ, ಈಗ ನೀನ್ ಬಾಲ ಬಿಚ್ಚುತ್ತಾ ಇದೀಯಾ. ನನಗೆ ಯಾರು ಬೇಕಾಗಿಲ್ಲ, ನನಗೆ ಈ ತಾಲೂಕಿನ ಜನರೇ ನನಗೆ ದೇವರಿದ್ದಂಗೆ, ಮತ್ತಾರು ನನಗೆ ಬೇಕಾಗಿಲ್ಲ. ನೆನಪಿಡ್ಕೊಳ್ಳಿ, ನೀವೇ ನಮಗೆ ದೇವರಿದ್ದಂಗೆ ನನಗೆ ಆಶೀರ್ವಾದ ಮಾಡದಂತವ್ರು, ನಿಮ್ಮ ಸೇವೆ ಮಾಡುವಂತ ಅವಕಾಶ ಕೊಟ್ಟಿದ್ದೀರಿ. ಬಂಧುಗಳೇ, ಒಂದ್ ಸರಿ ಎಲ್ಲರೂ ನೋಡಾಯ್ತು, ರಾಘವೇಂದ್ರ ಗಿಗೇಂದ್ರ 3 ಸರಿ ನೋಡಾಯ್ತು, ಒಂದ್ ಸರಿ ಗೀತಾ ಶಿವರಾಜ್ ಕುಮಾರ್ ಕೊಡೋ ಮೂಲಕ ನಮಗೊಂದು ಅವಕಾಶ ನೀವು ಮಾಡ್ಕೊಡ್ಬೇಕು. ನಿಮ್ಮ ಅಮೂಲ್ಯವಾದ ಮತವನ್ನ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂತ ಗೀತಾ ಶಿವರಾಜ್ ಕುಮಾರಿಗೆ ನೀವು ಸಹಕಾರ ಕೊಡಬೇಕಂತ ತಮ್ಮಲ್ಲಿ ಕೈ ಮುಗಿತಾ ನನ್ನ ಎರಡು ಮಾತುಗಳನ್ನ ಇಲ್ಲಿ ಮುಗಿಸ್ತೇನೆ.
ಹೌದು, ಈ ಕ್ಷೇತ್ರದಲ್ಲಿ ಯಾವಾಗಲೂ ನಮ್ಗೆ ಇಲ್ಲಿ ಬಂದಾಗೆಲ್ಲ ಬಂಗಾರಪ್ಪನವ್ರು ಮಾತ್ರ ತುಂಬಾ ನೆನಪಾಗ್ತಾನೆ ಇರ್ತಾರೆ. ನಾವಿಲ್ಲಿ ಇನ್ನೊಂದು ಪಕ್ಷನ ಹಾಗ್ ಮಾಡಿದೆ ಈಗ ಮಾಡಿದೆ ಅನ್ನೋಕ್ಕಿಂತ ಹೆಚ್ಚಾಗಿ ನಾವೇನು ಮಾಡಿದ್ವಿ ಅಂತ ಯೋಚನೆ ಮಾಡೋದಾದ್ರೆ ಶ್ರೀಯುತ ಬಂಗಾರಪ್ಪನವರು, ನಾನು ಮೊನ್ನೆ ಬರಬೇಕಾದ ಶಿಕಾರಿಪುರದ ಹತ್ರ ಒಂದು ಅಂಗಡಿಯಲ್ಲಿ ಹೋಟ್ಲಿಗೆ ಹೋಗಿ ಟೀ ಕುಡಿಯಕ್ ನಿಂತೆ. ಟೀ ಕುಡಿಯಕ್ ನಿಂತಾಗಮ್ಮ, ಇದು ಯಾವ ಕ್ಷೇತ್ರಕ್ಕೆ ಸೇರುತ್ತೆ? ಯಾವ್ದೋ ಕ್ಷೇತ್ರ ಹೇಳೋದು. ಸರಿ, ಯಾರಿಗೆ? ಯಾವುದು? ಶಿಕಾರಿಪುರ. ಸರಿ, ನೀವ್ ಯಾವ ಊರಲ್ಲಿದ್ದೀರಾ? ಈ ಊರಲ್ಲಿ. ನಿಮ್ಗೆ ಯಾವ ಕ್ಷೇತ್ರ ಸೇರುತ್ತೆ? ಅದೇ ಸರ್, ನೀವೇನು ಕೇಳಿ, ನಾವಿಲ್ಲಿ ಗೀತಕ್ಕ ಅವ್ರಿಗೆ ಎಲೆಕ್ಷನ್ಗೆ ಇದಕ್ಕೆ ಬಂದಿದ್ದೀವಿ ಅಂದ್ರೆ, ಸರ್ ಪ್ರಚಾರಕ್ಕೆ ಬಂದಿದ್ದೀವಿ ಅಂತ ಒಂದ್ ಮಾತಂದ್ರು. ಸರ್, ಅವರ ತಂದೆಯವರು ಅವರ ಋಣ ನಮ್ಮ ಮೇಲಿದೆ ಸರ್, ನಾವು ತೀರ್ಸಕ್ಕಾಗಲ್ಲ. ನನಗೆ ವಿಷಯ ಗೊತ್ತಿರೋದಕ್ಕಿಂತ ಹೆಚ್ಚು ಅವ್ರ ಮೇಲೆ ಹೆಂಗಮ್ಮ ಹೇಳ್ತೀರಾ ನೀವು ಅದನ್ನ? ಯಾಕೆ ನಾವು ಯೋಚನೆ ಮಾಡಿ ಕೇಳಬೇಕಲ್ಲ ಏನ್ ನಡೀತಿದೆ ಅಂತ. ಸರ್, ನಾವು ಚಿಕ್ಕವರಿದ್ವಿ, ಅವತ್ತು ಬರಗಾಲದ ಪರಿಸ್ಥಿತಿ, ಅವತ್ತು ಯಾವುದೇ ಜಾತಿ ಭೇದ ಮತವನ್ನು ನೋಡದಿರ ಎಲ್ಲರೂ ದಲಿತರು ಯಾರೇ ಆಗಿರ್ಬೋದು, ಹಿಂದುಳಿದವರಾಗ್ಬೋದು, ಬಡವರಾಗ್ಬೋದು, ನನಗೆ ಬಡವರು ಮುಖ್ಯ ಅಲ್ಲಿ ಜಾತಿ ಮುಖ್ಯ ಅಲ್ಲ ಅಂತೇಳಿ ನನ್ನ ಮನೆ ನನ್ನ ಊರಲ್ಲಿ ಎಲ್ಲಾ ಮನೆಯಲ್ಲೂ ಅಟ್ಲೀಸ್ಟ್ ಏನಾದ್ರು ಎರಡು ಹೊತ್ತು ಊಟ ಮಾಡ್ಲಿ ಅಂತ ಮನೆ ಮನೆಗೆ ಅಕ್ಕಿ ಜೋಳನ ಕೊಟ್ಟಿದ್ರು ಸರ್. ಅದರಿಂದ ನಾವೆಲ್ಲ ತಿಂದು ಬೆಳೆದಿದ್ವಿ. ಅದಾದ್ಮೇಲೆ ನಮ್ಮ ಮನೇಲಿ ಇದ್ದಿದ್ದೇ ಒಂದು ಅರ್ಧ ಎಕರೆ ಜಾಗದಲ್ಲಿ ಪಂಪ್ ಸೆಟ್ಟಿಗೆ ಫ್ರೀಯಾಗಿ ಹಾಕೊಟ್ರು ಸರ್. ಆ ಎಲೆಕ್ಟ್ರಿಸಿಟಿ ಫ್ರೀಯಾಗಿ ತಗೊಂಡ್ವಿ, ಅದರಲ್ಲಿ ನಾವು ಕೆಲಸ ಮಾಡಿದ್ವಿ. ಇವತ್ತೊಂದು 10 ಎಕರೆ ಜಮೀನ್ ಮಾಡಿದೀವಿ ಸರ್. ಅದೆಲ್ಲ ಋಣ ಆ ಅಪ್ಪನ ಮೇಲೆ ನಮ್ಮಲ್ಲಿದೆ ಸರ್, ನಾವು ತೀರ್ಸಕ್ಕಾಗಲ್ಲ ಅಂದ್ರು.